Hello friends, welcome back my channel. Friends, ಇವತ್ತೊಂದು ಕ್ರೋಶಾ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಎರಡೇ ಸ್ಟೆಪ್ಪಲ್ಲಿ ತುಂಬ ಗ್ರ್ಯಾಂಡಾಗಿ ಬರುತ್ತೆ ಫ್ರೆಂಡ್ಸ್. ಬ್ರೈಡಲ್ ಡಿಸೈನ್ಗೆಲ್ಲ ಸೂಟ್ ಆಗುತ್ತೆ ನಿಮಗೆ, ಬ್ರೈಡಲ್ ಸ್ಯಾರಿಗೆಲ್ಲ. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ನೀಡಲ್ ನಂಬರ್ 10 ತಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಅರಳೆ ದಾರನ ರೆಡಿ ಮಾಡಿ ನಾಟಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಮೊದಲಿಗೆ ಎರಡು ಸಿಂಗಲ್ ಕ್ರೋಶೆಗಳನ್ನ ಮಾಡ್ಕೋಬೇಕು. ಎರಡು ಸಿಂಗಲ್ ಕ್ರೋಶೆನ ಮಾಡಿ 5 ಚೈನ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದು ಕುಚ್ಚಿಗೆ 5 ಚೈನು. 5 ಚೈನ್ ಹಾಕ್ಕೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮತ್ತು 3 ಚೈನ್ ತಗೊಳ್ಳೋಣ. 5 ಚೈನ್ ಆದಮೇಲೆ 3 ಚೈನ್ ತಗೊಳ್ಳೋಣ. 3 ಚೈನ್ ಹಾಕ್ಕೊಂಡು ಮತ್ತೆ ಮತ್ತೊಂದು ಟೈಮ್ 3 ಚೈನ್ನ ತಗೋಬೇಕು. 5 3 3 ಹಾಕ್ಕೋಬೇಕಿಲ್ಲಿ. 5 ಚೈನ್ ಆದಮೇಲೆ 3 3 ಚೈನ್ 2 ಟೈಮ್. ನೋಡಿ, ಈ ರೀತಿ 5 3 3 ಆದಮೇಲೆ ಒಂದು ಬ್ರೈಡಲ್ ಬೀಡನ್ನ ತಗೊಳ್ಳೋಣ. ನೋಡಿ, ಈ ರೀತಿ ಬೀಡ್ಗಳನ್ನ ತಗೊತಾ ಇದ್ದೀನಿ ನಾನಿವತ್ತು. ಬ್ರೈಡಲ್ ಡಿಸೈನ್ಗೆಲ್ಲ ಈ ಬೀಡ್ಗಳು ಸೂಟ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ಈ ರೀತಿ ಬೀಡನ್ನ ತಗೊತಾ ಇದ್ದೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ಅಲ್ಲಿಂದ 3 ಚೈನ್ನ ತಗೊಳ್ಳೋಣ. ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶೆ. ನೋಡಿ, ಈ ರೀತಿ ಕಾಣಿಸ್ಬೇಕು. 5 3 3 ಒಂದು ಬೀಡು ಮತ್ತು 3 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳಿ ಸ್ವಲ್ಪ. ಈ ರೀತಿ ಉಲ್ಟಾ ಟರ್ನ್ ಮಾಡಿಕೊಂಡು ಇದೇನು ನೀವು 3 ಚೈನ್ ಮಾಡ್ಕೊಂಡ್ರಿ ಈಗ ಅದರೊಳಗಡೆ 1 ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. 1 ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಏನು ಬೀಡಿ ಹಿಂದೆ ನಾವು ಲಾಕ್ ಮಾಡಿದಾಗ 6 ಆರೆಳೆ ದಾರ ಇರುತ್ತೆ. ಆ ದಾರದೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಕಂಬ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಕಂಬನ ಮಾಡ್ಕೋಬೇಕು. ಮತ್ತು ಅದೇ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ತಾ ಬರಬೇಕು. ಇಲ್ಲೇನು ಥ್ರೆಡ್ಡಿಂದೆ ಸಾರಿ ಬೀಡಿಂದೆ ಥ್ರೆಡ್ ಇರುತ್ತೋ ಉಲ್ಟಾದಲ್ಲಿ ಇಟ್ಕೊಂಡು ಈ ರೀತಿ ಕಂಬಗಳನ್ನ ಹಾಕ್ತಾ ಬರಬೇಕು. ಆರೆಳೆ ದಾರಕ್ಕೆ ನೀವು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾ ಬರಬೇಕು. ನೋಡಿ, ಕ್ಲೀನಾಗಿ ಈ ರೀತಿ ಸರಿಸ್ಕೊಂಡು ನೀಟಾಗಿ 16 ಡಬಲ್ ಕ್ರೋಶೆ ಕಂಬ ಬರಬೇಕು ಈ ಗ್ಯಾಪಲ್ಲಿ ನಮಗೆ. 16 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು ನೀಟಾಗಿ. ಅಷ್ಟು ಇಡ್ಸುತ್ತೆ ಫ್ರೆಂಡ್ಸ್, ಬೇಕಿದ್ದರೆ 14 ಕೂಡ ಮಾಡ್ಕೋಬೋದು. ನಾನಿಲ್ಲಿ 16 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊತೀನಿ ನೀಟಾಗಿ. ನೀಟಾಗಿ ಇಲ್ಲಿ 16 ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಕಂಬಗಳೆಲ್ಲ ಒಂದೇ ಲೆಂತಲ್ಲಿ ಬರಬೇಕು ನಮಗೆ. ಆ ರೀತಿ ಮಾಡಿಕೊಂಡಾಗ ನಮಗೆ ನೆಕ್ಸ್ಟ್ ಸ್ಟೆಪ್ ಹಾಕೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಮತ್ತು ನೀಟಾಗಿ ಬರುತ್ತೆ ಫಿನಿಶಿಂಗ್. ನೋಡಿ, ಈ ರೀತಿ ಕೌಂಟ್ ಮಾಡಿಕೊಂಡು ನೀವು 16 ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ. ನಿಮ್ಗೆ ಅಥವಾ ಈ ಕಂಬಗಳು ಇನ್ನೂ ಲೆಂತಾಗಿ ಬೇಕಂದರೆ ನಾವು ಸ್ಟಾರ್ಟಿಂಗಲ್ಲಿ 5 3 3 ಅಂದರೆ 5 ಚೈನ್ ಹಾಕ್ಕೊಂಡು 3 3 ಚೈನ್ ಹಾಕ್ಕೊಂಡ್ವಲ್ಲ, ಅಲ್ಲಿ ನೀವು 4 4 ಚೈನ್ ಕೂಡ ಹಾಕ್ಕೊಬೋದು. ಸ್ವಲ್ಪ ಲೆಂತಾಗಿ ಬರುತ್ತೆ ನಿಮಗೆ ಕಂಬಗಳು. ನೋಡಿ, ಈ ರೀತಿಯಾಗಿ 16 ಡಬಲ್ ಕ್ರೋಶೆ ಕಂಬಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ನಾನು 16 ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 3 ಚೈನಲ್ಲಿ ಏನು 3 ಚೈನ್ ಇದೆಯೋ ಬೀಡ್ ಪಕ್ಕದಲ್ಲಿ, ಆ 3 ಚೈನ್ ಒಳಗಡೆ ಒನ್ ಟೈಮ್ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಅಲ್ಲಿಂದನೇ 2 ಚೈನ್ನ ತಗೋಬೇಕು. 2 ಚೈನ್ ತಗೊಂಡು ನೆಕ್ಸ್ಟ್ 3 ಚೈನ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬಟ್ಟೆನ ಮತ್ತೆ ಸೀದಾ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಳ್ಳಿ. ಮತ್ತೆ ಸೀದಾ ಮಾಡಿಕೊಂಡು ಈಗ ಅಲ್ಲಿಂದನೇ ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಫಸ್ಟ್ ನೋಡಿ, ಇಲ್ಲಿ ಕಂಬದ ಮೇಲೆ ಹೋಲ್ ಗ್ಯಾಪ್ಸ್ ಇದೆಯಲ್ಲ, ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಈ ಕಂಬದ ಮೇಲಿರೋ ಫಸ್ಟ್ ಹೋಲ್ ಗ್ಯಾಪ್ಗೆ ನೋಡಿ, ಫಸ್ಟ್ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶೆ ಕಂಬನ ತಗೊಂಡಿದ್ದೀನಿ. ಕಂಬದ ಮೇಲೆ 2 ಚೈನ್ನ ತಗೋಬೇಕು. 2 ಚೈನ್ನ ತಗೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಇವಾಗ ಏನು ನೀವು ಕಂಬ ತಗೊಂಡ್ರಿ, ಆ ಕಂಬದ ಹಿಂದೆ ಗ್ಯಾಪ್ ಇರುತ್ತೆ ನಮಗೆ, ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಹಾಗೆ ಇಟ್ಕೊಳ್ಳಿ.
ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಕಂಬದಿಂದ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಆ ಥ್ರೆಡ್ನು ಕೂಡ ಹಾಗೆ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈ ರೀತಿ 5 ಟೈಮ್ಸ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಎಲ್ಲ ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೊಂಡು ಒಂದು ಲಾಕ್ ಮಾಡ್ಕೋಬೇಕು. ಈ ರೀತಿ ಪುಟ್ಟದಾಗಿ ಪಫ್ ಬರುತ್ತೆ ನಮಗಿಲ್ಲಿ. ಮತ್ತು ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೋಬೇಕು. ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಮತ್ತೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಎರಡು ಕಂಬದ್ದು ಗ್ಯಾಪ್ನ ಬಿಟ್ಟು ನೋಡಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಫಸ್ಟ್, ಸೆಕೆಂಡ್ ಒನ್ನು, ತರ್ಡ್ ಒನ್ನು ಕಂಬದ ಗ್ಯಾಪ್ನ ಬಿಟ್ಟು ಫೋರ್ತ್ ಒನ್ ಕಂಬದ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ತಗೊಳ್ಳಿ. ಕಂಬದ ಮೇಲೆ 2 ಚೈನ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಕಂಬದಿಂದ ಗ್ಯಾಪ್ ಇರುತ್ತೆ, ನೀಟಾಗಿ ಕಾಣಿಸುತ್ತಿಲ್ಲ ನಮ್ಮ ಕಂಬದಿಂದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಹಾಗೆ ಇಟ್ಕೊಳ್ಳಿ. ಮತ್ತು ಹೋಗಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಕಂಬದ ಗ್ಯಾಪ್ ಹಿಂದೆ ಹೋಗಿ ಥ್ರೆಡ್ನ ತಂದು ಹಾಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು. 4ರಿಂದ 5 ಸತಿ ನೀವು ಇಲ್ಲಿ ಇದೇ ರೀತಿ ಮಾಡ್ಕೋಬೇಕು. 4 ಟೈಮ್ ಆದರೂ ಮಾಡ್ಕೊಬೋದು, 5 ಟೈಮ್ ಆದರೂ ಮಾಡ್ಕೊಬೋದು. ಈ ರೀತಿ ಮಾಡಿಕೊಂಡು ಎಲ್ಲ ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡು ನೀಟಾಗಿ ಅದನ್ನು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಚೈನ್ ಹಾಕ್ಕೊಂಡು ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 2 ಕಂಬದ ಗ್ಯಾಪ್ನ ಬಿಟ್ಟು, ಕಂಬದ ಹೋಲ್ ಗ್ಯಾಪ್ನ ಬಿಟ್ಟು ಮೂರನೇ ಕಂಬದ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಕಂಬದ ಮೇಲೆ 2 ಚೈನ್ ತಗೊಳ್ಳಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಕಂಬದ ಹಿಂದೆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡಲ್ ಮೇಲೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೋಬೇಡಿ, ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ 4ರಿಂದ 5 ಸತಿ ಅದೇ ರೀತಿ ರಿಪೀಟ್ ಮಾಡಿಕೊಂಡು ನೀವು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಹಾಗೆ ಇಟ್ಕೋಬೇಕು. ನೀವು ಜಾಸ್ತಿ ಟೈಮ್ ಮಾಡ್ಕೊಬೇಡಿ, 4ರಿಂದ 5 ಸತಿ, 4 ಟೈಮ್ ಆದರೂ ಮಾಡ್ಕೊಬೋದು ಅಥವಾ 5 ಟೈಮ್ ಆದರೂ ಮಾಡ್ಕೊಬೋದು. 5 ಸತಿ ಮಾಡಿಕೊಂಡು ಎಲ್ಲ ಥ್ರೆಡ್ಡು ಸೇರಿಸಿ ಒಂದು ಸತಿ ಥ್ರೆಡ್ನ ಎಳ್ಕೊಳ್ಳಿ. ಎಳ್ಕೊಂಡು ಈ ರೀತಿ ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಮತ್ತೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 2 ಕಂಬದ ಹೋಲ್ ಗ್ಯಾಪ್ ಬಿಟ್ಟು ಮೂರನೇ ಕಂಬದ ಹೋಲ್ ಗ್ಯಾಪ್ಗೆ ಮತ್ತೆ ಅದೇ ರೀತಿ ರಿಪೀಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ಇಲ್ಲಿ ಏನು ನಾವು ಕಂಬಗಳನ್ನ ಹಾಕ್ಕೊಂಡು ಬಂದಿದ್ದೀವೋ ಆ ಕಂಬದ ಹೋಲ್ ಗ್ಯಾಪ್ಗೆ 2 ಕಂಬದ ಹೋಲ್ ಗ್ಯಾಪ್ನ ಸ್ಕಿಪ್ ಮಾಡಿ ಈ ರೀತಿ ಪಫ್ ಡಿಸೈನ್ನ ಮಾಡ್ಕೊತಾ ಬರೋಣ.
ನೋಡಿ, ಈ ರೀತಿ ನಾನು ಪೆಟಲ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಚೈನ್ ಇದೆ ಅಲ್ವಾ ಬೇಸಲ್ಲಿ, ಆ ರೀತಿ ಇಲ್ಲೂ ಮಾಡ್ಕೊಬೇಕು ನಾವು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಏನು 3 ಚೈನ್ ಇದೆ ಅದ್ರ ಮೇಲ್ಗಡೆ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಪಕ್ಕದಲ್ಲಿ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ 3 ಚೈನ್ ಕೆಳಗಡೆ ತೊಗೋಬೇಕು. ಒಂದು ಸತಿ 3 ಚೈನ್ ಮೇಲೆ ತಗೊಳ್ಳಿ, ಒಂದು ಸತಿ 3 ಚೈನ್ ಕೆಳಗಡೆ ತಗೊಳ್ಳಿ. ಈ ರೀತಿ ತಗೊಂಡು ಇಲ್ಲಿ 2 ಚೈನ್ ಗ್ಯಾಪ್ ಇದೆ ಅಲ್ವಾ, ಇಲ್ಲೂ ಕೂಡ 2 ಚೈನ್ ಹಾಕ್ಕೋಬೇಕು. ಕಂಬ ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ನಮಗೆ ನೀಟಾಗಿ ಫಿನಿಶಿಂಗ್ ಬರಬೇಕು ಎರಡು ಸೈಡು. ಮತ್ತು ನೆಕ್ಸ್ಟ್ ಸ್ಟೆಪ್ಗೆ ನಮಗೆ ಹಾಕೋಕ್ಕೆ ನಮಗೆ ಸ್ಪೇಸ್ ಬೇಕಲ್ವ, ಅದಕ್ಕೆ ನಾವು ಆ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. ಇವಾಗ ಮತ್ತೆ ಇಲ್ಲಿಂದಾನೇ 5 ಚೈನ್ ಹಾಕ್ಕೊಳ್ಳೋಣ. ಮತ್ತು ಈ ಆರ್ಚ್ ಕಂಪ್ಲೀಟ್ ಆಯ್ತಲ್ವಾ, ಮತ್ತು 5 ಚೈನ್ನ ತಗೊಳ್ಳೋಣ. 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ, ಮತ್ತು 3 3 ಚೈನ್ 2 ಟೈಮ್ ತಗೋಬೇಕು. ನಿಮಗಿಲ್ಲಿ ಇನ್ನೂ ಸ್ವಲ್ಪ ಲೆಂತ್ ಆಗಬೇಕು, ಫಸ್ಟ್ ಆರ್ಚ್ ಮಾಡಿದ್ವಲ್ಲ ಅದು ಇನ್ನೂ ಲೆಂತ್ ಆಗಬೇಕು ಅಂದರೆ ನೀವಿಲ್ಲಿ 4 4 ಚೈನ್ ಕೂಡ ಹಾಕ್ಕೋಬೋದು. ನಾನೇನು 3 ಚೈನ್ ಹಾಕ್ಕೊತಾ ಇದ್ದೀನೋ ಆ ಜಾಗದಲ್ಲಿ ನೀವು 4 ಚೈನ್ ಕೂಡ ಹಾಕ್ಕೋಬೋದು. 3 3 ಚೈನ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಮತ್ತೆ ಒಂದು ಬೀಡ್ ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಒಂದು ಬೀಡನ್ನ ತಗೊಂಡು ಬ್ರೈಡಲ್ ಬೀಡನ್ನ ಹಾಕ್ಕೊಂಡು ಥ್ರೆಡ್ಡಿಗೆ ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಬಟ್ಟೆ ಸೇರಿಸಿ ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ಮತ್ತೆ 3 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ನಿಮಗೊಂದು ಆರ್ಚ್ ಮಾಡಿಕೊಂಡ್ರೇ ನಿಮಗೆ ಐಡಿಯಾ ಬಂದ್ಬಿಡುತ್ತೆ ಯಾವ ರೀತಿ ಅಂತೇಳಿ. ಲಾಕ್ ಮಾಡ್ಕೋಬೇಕು 3 ಚೈನ್ ಹಾಕಿ. ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. ಲಾಕ್ ಮಾಡಿಕೊಂಡು ಮತ್ತೆ ಬಟ್ಟೆನ ಉಲ್ಟಾ ಮಾಡ್ಕೊಳ್ಳಿ. ಇವಾಗ ಉಲ್ಟಾ ಮಾಡಿಕೊಂಡು ನೀವೇನಕ್ಕೆ 3 ಚೈನ್ ಹಾಕಿ ಲಾಕ್ ಮಾಡಿದ್ರು ಆ 3 ಚೈನಿಗೆ 1 ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ.
ಟ್ವಿಸ್ಟ್ ಆಗಬಾರ್ದಲ್ವ ನಮಗೆ, ಅದಕ್ಕೋಸ್ಕರ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ ಇಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೇನು 6 ಆರೆಳೆ ದಾರ ಇದೆಯೋ ಆ ದಾರದೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಅಂದರೆ ಬೀಡಿಂದೆ ಬೀಡನ್ನ ಲಾಕ್ ಮಾಡಿದಾಗಿರುತ್ತೆ ನಮಗೆ, ಎಲ್ಲ ಬೀಡ್ಗಳ ಹತ್ರನೂ ನಮ್ಗೆ ಸಿಗುತ್ತೆ ಅದು ಆರೆಳೆ ದಾರ. ಆ ದಾರಕ್ಕೋಗಿ ನಾವು ಕಂಬಗಳನ್ನ ಹಾಕ್ಕೋಬೇಕು. ನೀಡ್ಲ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಆ 6 ಚೈನ್ ದಾರದೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲ ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈ ರೀತಿಯಾಗಿ ನೀವು ಕಂಬಗಳನ್ನ ಹಾಕ್ಕೋಬೇಕು. 14 ಅಥವಾ 16, ನೀವು ಸ್ಟಾರ್ಟಿಂಗ್ ಎಷ್ಟು ಸ್ಟಾರ್ಟ್ ಮಾಡ್ಕೊಂಡಿರ್ತೀರೋ ಅಷ್ಟನ್ನೇ ಇಲ್ಲೂ ಹಾಕ್ಕೊಂಡು ಬನ್ನಿ. 16 ಹಾಕ್ಕೊಂಡ್ರೆ ತುಂಬ ಬ್ರಾಡಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. 16 ಹಾಕ್ಕೊಳ್ಳಿ. ನಮ್ಗೆ ಈ ಬೀಡಿಗೆ ನಮ್ಗೆ 16 ಹಿಡ್ಸುತ್ತೆ, ನಮಗೆ ಹಾಕ್ಕೊಬೋದು, ಆರಾಮಾಗಿ ಹಾಕ್ಕೊಬೋದು. 16 ಕಂಬಗಳನ್ನ ನೀವಿಲ್ಲಿ ಡಬಲ್ ಕ್ರೋಶೆ ಕಂಬಗಳನ್ನ ನೀವು ಆರಾಮಾಗಿ ಹಾಕ್ಕೊಬೋದು. ಹಾಕ್ಕೊಳ್ಳಿ, ತುಂಬ ಬ್ರಾಡಾಗಿ ಚೆನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಈ ರೀತಿಯಾಗಿ 16 ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ನೋಡಿ, 16 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 3 ಚೈನ್ ಇರುತ್ತಲ್ಲ, ಈ 3 ಚೈನ್ ಒಳಗಡೆ ಈ ಆರ್ಚನ್ನ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಮತ್ತು ಅಲ್ಲಿಂದನೇ 2 ಚೈನ್ ಹಾಕ್ಕೊಂಡು ನೆಕ್ಸ್ಟ್ 3 ಚೈನ್ ಒಳಗಡೆ ಲಾಕ್ ಮಾಡ್ಕೋಬೇಕು. 2 ಚೈನ್ ಹಾಕಿ ನೆಕ್ಸ್ಟು 3 ಚೈನ್ ಇರುತ್ತಲ್ಲ, ಆ 3 ಚೈನ್ ಒಳಗಡೆ ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಕಾಣಿಸುತ್ತೆ. ಲಾಕ್ ಮಾಡಿಕೊಂಡು ಬಟ್ಟೆನ ಮತ್ತೆ ಸೀದಾಗಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಒನ್ ಕಂಬದ ಗ್ಯಾಪ್ ಎಲ್ಲೋಗಿ ಥ್ರೆಡ್ನ ತನ್ನಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡ್ಕೊಳ್ಳಿ. ಕಂಬನ ಮಾಡಿಕೊಂಡು ಕಂಬದ ಮೇಲೆ 2 ಚೈನ್ ಹಾಕೊಳ್ಳಿ. 2 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಇವಾಗ ಏನು ನೀವು ಕಂಬ ಹಾಕಿದ್ರಿ ಆ ಕಂಬದ ಹಿಂದೆ ಗ್ಯಾಪ್ ಇರುತ್ತೆ ನಮಗೆ, ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತೆ ಅದೇ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಮತ್ತು ಅದೇ ರೀತಿ ನಿಮಗೆ ಒಂದು 2 ಆರ್ಚ್ ಮಾಡಿದ್ರೆ ಪಫು ಆರಾಮಾಗಿ ಈಸಿಯಾಗಿ ಹಾಕೋಬೋದು ಫ್ರೆಂಡ್ಸ್, ಯಾವುದೇ ರೀತಿ ಕಷ್ಟ ಇಲ್ಲ, ತುಂಬ ಬೇಗ ಕೂಡ ಆಗಿಬಿಡುತ್ತೆ ನಮಗೆ ಡಿಸೈನ್ ಇದು. ನೋಡಿ, ಈ ರೀತಿ ಒಂದು 4 to 5 times ಹಾಕ್ಕೊಬೇಕು. ನಿಮ್ಗೆ ಇಲ್ಲಿ ಫಸ್ಟಿಗೆ ಕಷ್ಟ ಆಯಿತು ಅಂದರೆ ಒಂದು 4 ಹಾಕ್ಕೊಳ್ಳಿ, ಆಮೇಲೆ ಒಂದು 5 ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಪಫು. ತಿಕ್ಕಾಗಿ ಬೇಕಂದರೆ ಒಂದು 5 ಹಾಕ್ಕೊಳ್ಳಿ. 5 ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಂಡ್ರೆ, ಥ್ರೆಡ್ನ ಸುತ್ತಕೊಂಡು ನೀವು ಮಾಡಿಕೊಂಡ್ರೆ ತಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಪುಟ್ಟದಾಗಿ ಪಫ್ ಬರುತ್ತೆ. ಪಫ್ನ ಎಲ್ಲ ಥ್ರೆಡ್ಗೂ ಸೇರಿಸಿ ಲಾಕ್ ಮಾಡಿ, ಮತ್ತೆ ಲಾಕ್ ಮಾಡಿಕೊಂಡು ನೀವು ಒಂದು ಚೈನ್ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು 2 ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ಮೂರನೇ ಕಂಬದ, ಅಂದರೆ ಪಫ್ ಹಾಕಿ ಕಂಬ ಹಾಕ್ಕೊಂಡಿರ್ತೀರಲ್ಲ, ಫಸ್ಟ್ ಒಂದು ಕಂಬಕ್ಕೆ ಹಾಕಿರ್ತೀರ, ಸೆಕೆಂಡ್ ಒನ್ ತರ್ಡ್ ಒನ್ ಗ್ಯಾಪ್ನ ಬಿಟ್ಟು ಫೋರ್ತ್ ಒನ್ ಹೋಲ್ ಗ್ಯಾಪ್ಗೆ ಕಂಬದ ಹೋಲ್ ಗ್ಯಾಪ್ಗೆ ನೀವು ಮತ್ತೆ ಕಂಬನ ಹಾಕ್ಕೊಂಡು ಕಂಬದ ಮೇಲೆ 2 ಚೈನ್ ಹಾಕಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಕಂಬದ ಹಿಂದೆ ಹೋಗಿ ಥ್ರೆಡ್ನ ತಂದು ನೀಡಲ್ ಮೇಲೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪೆಲ್ಲ ಹೋಗಿ ಥ್ರೆಡ್ನ ತರೋದು, ನೀಡ್ಲು ಮೇಲೆ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು. ನೋಡಿ, ಆರಾಮಾಗಿ ಪಟ್ ಪಟ್ ಅಂತ ಮಾಡ್ಕೊಬೋದು ಫ್ರೆಂಡ್ಸ್ ಈ ಡಿಸೈನು. ನೋಡಿ, ತುಕ್ಸ್ ಮಾಡಿಕೊಂಡು ಎಲ್ಲ ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 2 ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ಮೂರನೇ ಕಂಬದ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿ ಕಂಬ ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಈ ರೀತಿ ಪಫ್ ಡಿಸೈನ್ನ ನೀವು ಫಿನಿಶ್ ಮಾಡ್ಕೋಬೇಕು. ನೋಡಿ, ಪಫ್ನ ಕಂಪ್ಲೀಟ್ ಮಾಡಿ ನಾನು ಒಂದು ಕಂಬ ಹಾಕ್ಕೊಂಡು ಈ 3 ಚೈನ್ ಮೇಲ್ಗಡೆ ಸಿಂಗಲ್ ಕ್ರೋಶೆ ಮೇಲ್ಗಡೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಸಿಂಗಲ್ ಕ್ರೋಶೆ ಹಿಂದೆ ಸ್ಪೇಸ್ ಇರುತ್ತಲ್ಲ ಅಲ್ಲಿ ಮತ್ತೊಂದು ಕಂಬ ಮಾಡಿಕೊಂಡು 2 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೊತಾ ಇದ್ದೀನಿ. ಲಾಕ್ನ ಮಾಡಿ ಅಲ್ಲಿಂದ 5 ಚೈನ್ ಹಾಕ್ಕೊಂಡು ಕುಚ್ಚಿಗೆ ಫ್ರೆಂಡ್ಸ್, ಇದು 5 ಚೈನು, 5 5 ಚೈನ್ ಎಲ್ಲಿ ಬಂದಿದೆಯೋ ಅದೆಲ್ಲ ಕುಚ್ಚಿಗೆ 5 ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿ ಮತ್ತು ಇಲ್ಲಿಂದ 3 3 ಚೈನ್ 2 ಟೈಮ್ಸ್ ಹಾಕ್ಕೊಂಡು ಮತ್ತೆ ಈ ರೀತಿಯಾಗಿ ನಾವು ಡಿಸೈನ ಕಂಪ್ಲೀಟ್ ಮಾಡ್ಕೋಬೇಕು. 5 3 3 5 ಚೈನ್ ಹಾಕಿ 3 3 ಚೈನ್ ಹಾಕ್ಕೊಂಡು ಮತ್ತೆ ಬೀಡ್ ಹಾಕಿ ಮತ್ತೆ 3 ಚೈನ್ ಹಾಕಿ ಲಾಕ್ ಮಾಡಿ ಉಲ್ಟಾದಲ್ಲಿ ಇಟ್ಕೊಂಡು ಆರ್ಚನ ಮಾಡಿಕೊಂಡು ಮತ್ತೆ 2 ಚೈನ್ ಹಾಕಿ ಲಾಕ್ ಮಾಡಿ ಅಲ್ಲಿಂದ ಮತ್ತೆ ಪಫ್ನ ನಾವು ಮಾಡ್ಕೋಬೇಕು. ಮಾಡಿಕೊಂಡು ಮತ್ತೆ ಡಿಸೈನ್ ಇದೇ ರೀತಿ ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಕಲರ್ ನಾನು ಯೆಲ್ಲೋ ಗೋಲ್ಡಿಶ್ ಕಲರ್ನ ತೊಗೊಂಡಿದ್ದೀನಿ. ಸ್ವಲ್ಪ ಯೆಲ್ಲೋನೂ ಹೌದು, ಗೋಲ್ಡ್ ಹೌದು, ಆ ರೀತಿ ಕಲರ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ನೋಡಿ, ನಾವಿಲ್ಲಿ ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ ಸ್ಟಾರ್ಟಿಂಗು, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ. ನೋಡಿ, 5 ಚೈನ್ಗೆ 5 ಚೈನ್ ಹಾಕ್ಕೊಳ್ಳಿ. 5 ಚೈನ್ಗೆ 5 ಚೈನ್ ಹಾಕಿ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು.
ಲಾಕ್ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳೋಣ. ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಫ್ ಕೆಳಗಡೆ ನೋಡಿ ಫ್ರೆಂಡ್ಸ್, ಇಲ್ಲಿ ಪಫ್ ಕೆಳಗಡೆ ನಮಗೆ ಸ್ಪೇಸ್ ಇರುತ್ತೆ. ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತೆ ಡಬಲ್ ಕ್ರೋಶೆ ಕಂಬನೇ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಆದ ತಕ್ಷಣ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಅಲ್ಲಿಂದ ಮತ್ತೆ 2 ಚೈನ್ನ ತಗೊಳ್ಳಿ. ಈ ರೀತಿಯಾಗಿ 2 ಚೈನ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಕಂಬ ಡಬಲ್ ಕ್ರೋಶೆ ಕಂಬ ಮಾಡಿದ್ದೀರೋ ಆ ಕಂಬದ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈ ರೀತಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಸೇಮ್ ಮತ್ತೆ ಅದೇ ಗ್ಯಾಪಲ್ಲಿ ಹೋಗಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಅದೇ ರೀತಿ ಟೋಟಲ್ 2 ಚೈನ್ ಆದಮೇಲೆ 4 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೋಬೇಕು ನಾವಿಲ್ಲಿ. 4 ಹಾಕಿದ್ರೆ ಸಾಕು ಫ್ರೆಂಡ್ಸ್, 5 ಬೇಡ, 4 ಹಾಕಿದ್ರೆ ಸಾಕು. ನೋಡಿ, ಈ ರೀತಿ ಪುಟ್ಟದಾಗಿ ಮಿನಿ ಆರ್ಚ್ ಬರುತ್ತೆ ನಮಗೆ. ಈ ರೀತಿ ಮಾಡಿಕೊಂಡು ಒಂದು ಬೀಡನ್ನ ಹಾಕ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ ಒಂದು ಈ ರೀತಿ ಸ್ಮಾಲ್ ಬೀಡ್, ಗೋಲ್ಡ್ ಸ್ಮಾಲ್ ಬೀಡನ್ನ ತಗೊಳ್ಳಿ. ಅಥವಾ ನಿಮ್ಮ ಸ್ಯಾರಿಲಿ ಸಿಲ್ವರ್ ಅಥವಾ ವೈಟ್ ಕಲರ್ ಇದ್ದರೆ ಪರ್ಲ ಯೂಸ್ ಮಾಡ್ಬೋದು ನೀವು. ಸ್ಮಾಲ್ ಗೋಲ್ಡ್ ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು 2 ಪಫ್ ಮಧ್ಯೆ ಒಂದು ಚೈನ್ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅಲ್ಲೋಗಿ ಥ್ರೆಡ್ನ ತೊಗೊಂಬರ್ತೀನಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೊತೀನಿ. ಕಂಬದ ಮೇಲೆ ಮತ್ತೆ 2 ಚೈನ್ಗಳನ್ನ ಹಾಕ್ಕೊತೀನಿ. 2 ಚೈನ್ ಹಾಕಿ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಅದೇ ಕಂಬದಿಂದ ಗ್ಯಾಪ್ ಇರುತ್ತಲ್ಲ ನಮಗೆ, ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ತುಂಬ ಈಸಿ ಫ್ರೆಂಡ್ಸ್, ಈ ಸ್ಟೆಪ್ಪು ಬೇಗ ಆಗ್ಬಿಡುತ್ತೆ ನಮಗೆ. ನೋಡಿ, ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಕಂಬದಿಂದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೋಬೇಕು. 4 ಕಂಬ ಮಾಡ್ಕೋಬೇಕು. 2 ಚೈನ್ ಆದಮೇಲೆ ನಾವು 4 ಕಂಬಗಳನ್ನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೋಬೇಕು. ಬೀಡ್ ಬೇಕಿದ್ರೆ ಯೂಸ್ ಮಾಡಿ ಫ್ರೆಂಡ್ಸ್, ಬೇಡ ಅಂದರೆ ಇದು ಕೂಡ ನೀವು ಸ್ಕಿಪ್ ಮಾಡ್ಬೋದು. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 2 ಪಫ್ಗಳ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಒಂದು ಚೈನ್ ಗ್ಯಾಪು, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 2 ಚೈನು, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಕಂಬಕ್ಕೆ 4 ಕಂಬಗಳನ್ನ ಹಾಕ್ಕೋಬೇಕು. ಇನ್ನು ಫ್ರೆಂಡ್ಸ್, ಈ ರೀತಿ ನಾನು ಸಿಮಿಲರ್ ಡಿಸೈನ್ ತೋರಿಸಿದ್ದೀನಿ ನಿಮಗೆ. ಬರೀ ಬೇಸ್ಗೆ ಈ ರೀತಿ ಮಿನಿ ಮಿನಿ ಆರ್ಚ್ ಹಾಕೋ ರೀತಿ ತೋರಿಸಿದ್ದೀನಿ ನಾನು ನಿಮಗೆ ಮೊದಲೆಲ್ಲ.
ಅದು ನೋಡಿದರೆ ಇದು ನಿಮ್ಗೆ ಈಸಿ ಆಗುತ್ತೆ. ಅದರಲ್ಲಿ ನಾವು 5-6 ಕಂಬಗಳನ್ನ ಹಾಕ್ಕೊಂಡಿದ್ದೀವಿ. ಇದು ಆರ್ಚ್ ಮೇಲೆ ಹಾಕ್ತಾ ಇರೋದ್ರಿಂದ ನಾನು 4-4 ಕಂಬಗಳನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಂಬಗಳನ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೋಬೇಕು. ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಪಫ್ ಮಧ್ಯೆ ನಾವು ಒಂದು ಚೈನ್ ಹಾಕಿರ್ತೀವಲ್ಲ, ಅಲ್ಲಿ ಮತ್ತೆ ಕಂಬನ ಮಾಡಿಕೊಂಡು ಕಂಬದ ಮೇಲೆ 2 ಚೈನ್ಗಳನ್ನ ತಗೋಬೇಕು. ಮತ್ತು ಅದೇ ಕಂಬಕ್ಕೆ ಕಂಬಗಳನ್ನ 4 ಕಂಬಗಳನ್ನ ಹಾಕ್ಕೊಂಡು ನಾವು ಈ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಮಿನಿ ಮಿನಿ ಆರ್ಟ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಸಿಂಗಲ್ ಕ್ರೋಶೆ ಇರುತ್ತಲ್ಲ, 2 ಚೈನ್ ಹಾಕಿ ನಾವು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ ಮೊದಲನೇ ಸ್ಟೆಪ್ಪಲ್ಲಿ, ಆ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಂದ 5 ಚೈನ್ ತಗೊಳ್ಳಿ. 5 ಚೈನ್ ತಗೊಂಡು 5 ಚೈನ್ಗೆ ಲಾಕ್ ಮಾಡ್ಕೋಬೇಕು. ನಾವು ಕುಚ್ಚಿಗೆ ಅಂತ 5 ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ 5 ಚೈನ್ಗೆ ಲಾಕ್ ಮಾಡಿ ಮತ್ತು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಪಫ್ ಹಿಂದೆ ಬ್ಯಾಕ್ ಸೈಡಲ್ಲಿ ನೀಡಲ್ಲಿರುತ್ತೆ, ಪಫ್ ಹಿಂದೆ ಅಲ್ಲೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡ್ಕೊಳ್ಳಿ. ಕಂಬದ ಮೇಲೆ 2 ಚೈನ್ ತಗೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಕಂಬಕ್ಕೆ 4 ಡಬಲ್ ಕ್ರೋಶೆ ಕಂಬ, ಅದೇ ಡಬಲ್ ಕ್ರೋಶೆ ಕಂಬಕ್ಕೆ 4 ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡು ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಸ್ಟೆಪ್ ಮಾಡಿದಾಗ ನಾವು ಏನು ಫೈನಲ್ ಸ್ಟೆಪ್ ಇದನ್ನು ಮಾಡ್ಕೊತಾ ಇದ್ದೀವಿ, ಈ ಸ್ಟೆಪ್ನ ಮಾಡಿದಾಗ ನಮಗೆ ಆರ್ಚಸ್ ಎಲ್ಲ ಸ್ಟ್ರೈಟಾಗಿರುತ್ತೆ, ನಮಗೆ ಫೋಲ್ಡೆಲ್ಲ ಆಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಈ ಸ್ಟೆಪ್ ಮಾಡೋದ್ರಿಂದ. ನೋಡಿ, 4 ಕಂಬ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 2 ಪಫ್ ಮಧ್ಯೆ ಒಂದು ಚೈನ್ ಇರುತ್ತಲ್ಲ, ಅಲ್ಲಿಗೆ ಒಂದು ಕಂಬನ ಹಾಕ್ಕೊಂಡು ಮತ್ತು ಕಂಬದ ಮೇಲೆ 2 ಚೈನ್ನ ತಗೊಳ್ಳಿ. 2 ಚೈನ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬಗಳನ್ನ ತಗೋಬೇಕು. 4 ಕಂಬ ಒಂದು ಬೀಡು, 4 ಕಂಬ ಒಂದು ಬೀಡು, ಈ ರೀತಿಯಾಗಿ ನಾವು ಕಂಪ್ಲೀಟ್ ಮಾಡ್ಕೋಬೇಕು.
ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಬ್ರೈಡಲ್ ಡಿಸೈನು. ತುಂಬ ಬ್ರೈಡಲ್ ಸ್ಯಾರಿಗೆಲ್ಲ ತುಂಬ ಮ್ಯಾಚ್ ಆಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ಡಿಸೈನ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾವು ಕಂಪ್ಲೀಟ್ ಮಾಡ್ಕೊಬೇಕು ಆ ಆರ್ಚಸ್ನು ಕೂಡ. ಎರಡು ಆರ್ಚ್ ಮಧ್ಯೆ ನಾವು 5 ಚೈನ್ ಗ್ಯಾಪ್ ಬಿಟ್ಟಿದ್ದೀವಲ್ಲ, ಅಲ್ಲಿ 5 5 ಚೈನ್ ಹಾಕ್ಕೊಂಡು ಕುಚ್ಚಿಗೆ ನಾವು ಸ್ಪೇಸ್ನ ಬಿಟ್ಕೋಬೇಕು. ನೋಡಿ, ಇವತ್ತಿನ ಡಿಸೈನ್ ಈ ರೀತಿ ಬರುತ್ತೆ. ಇದನ್ನ ಫುಲ್ ಫಿನಿಶ್ ಮಾಡಿ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. 132 ಥ್ರೆಡ್ನ ಸುತ್ತಕೊಂಡು ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು, ಯಾವ ಸ್ಟೋನ್ ಚೈನು ಬೇಡ, ಬಾಲ್ ಚೈನು ಬೇಡ, ಎಷ್ಟು ಡಿಸೈನೇ ತುಂಬ ಗ್ರ್ಯಾಂಡಾಗಿದೆ. ಬೇಕಿದ್ದರೆ ಇಲ್ಲಿ ಆರ್ಚ್ ಇಲ್ಲಿ ಏನಿದೆ ಈ ಆರ್ಚ್ ಮೇಲೆ ಹೋಲ್ ಗ್ಯಾಪ್ಸ್ ಇದೆಯಲ್ಲ, ಇಲ್ಲಿ ಬೇಕಿದ್ರೆ ನೀವು ಸ್ಟೋನ್ ಚೈನ್, ಬಾಲ್ ಚೈನ್ ಬೇಕಂದರೆ ನೀವು ಅಂಟಿಸ್ಕೊಬೋದು. ಡಿಸೈನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸಾರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು 3 ಆರ್ಚಸ್ ಹಾಕ್ಕೊಂಡಿದ್ದೀನಿ, ಸ್ಯಾಂಪಲ್ ಪೀಸ್ಗಲ್ವ ಅದಕ್ಕೆ. ನೋಡಿ, ನೀಟಾಗಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಲಾಸ್ಟಲ್ಲಿ ಕೂಡ ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಎಕ್ಸ್ಟ್ರಾ ಥ್ರೆಡ್ನ ಕುಚ್ಚನ್ನ ಕಟ್ಟುವಾಗ ನಾನು ಸೇರಿಸಿ ಕಟ್ಕೊತೀನಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತಂತೇಳಿ. ನೋಡಿ, ಇವತ್ತಿನ ಡಿಸೈನ್ ಈ ರೀತಿ ಇದೆ. ನೋಡಿ, ಇದೆಲ್ಲ ಫೋಲ್ಡ್ ಆ ಥರ ಏನಾಗಲ್ಲ ಫ್ರೆಂಡ್ಸ್. ಬ್ಯಾಕ್ ಸೈಡಿಂದ ಈ ರೀತಿ ಕಾಣಿಸುತ್ತೆ ನಮಗೆ. ಬೀಡ್ ಹಾಕಿದ್ರೂ ಏನು ರಿಂಕಲ್ ಆ ಥರ ಏನು ಬಂದಿಲ್ಲ ಫ್ರೆಂಡ್ಸ್. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ರಿಂಕಲ್ ಆ ರೀತಿ ಏನಾಗಿಲ್ಲ. ನಾವು ಡೈರೆಕ್ಟಾಗಿ ಬೀಡನ್ನ ಈ ರೀತಿ ಹಾಕ್ಕೊಂಡು ಮಾಡಿರೋದ್ರಿಂದ. ನೋಡಿ, ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್, ಡಿಸೈನ್ ಯಾವ ರೀತಿ ಬಂತಂತೇಳಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಪುಟ್ಟ ಪುಟ್ಟದಾಗಿ ಬೇಬಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ತುಂಬ ಶಾರ್ಟಾಗಿ ಕಟ್ಕೊಂಡಿದ್ದೀನಿ. ನಾನು ಇಲ್ಲಿ ಆರ್ಚಸ್ ಲೆಂತ್ಗೆ ಏನು ಕಟ್ಟಿಲ್ಲ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಡಿಸೈನು. ಈ ಡಿಸೈನ್ಗೆ ಫ್ರೆಂಡ್ಸ್ 1100ರಿಂದ 1050ವರೆಗೆ ಚಾರ್ಜ್ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡ್ಕೊಂಡು ಚಾರ್ಜ್ನ ಮಾಡಿ. ಡಿಸೈನ್ ಅಂತೂ ತುಂಬ ಬ್ರೈಡಲ್ ಆಗಿ ತುಂಬ ಬಿಗ್ ಸೈಜಲ್ಲಿ ಬಂದಿದೆ ಫ್ರೆಂಡ್ಸ್. ಆರ್ಚ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಲೆಂತ್ ಆಗಿದೆ ಅಂತೇಳಿ. ನೋಡಿ, 1 ಇಂಚ್ ಲೆಂತ್ ಆಗಿದೆ, ತುಂಬ ಬ್ರಾಡಾಗಿ ಬಂದಿದೆ ಡಿಸೈನು. ನೋಡಿ, ಈ ರೀತಿ ಇದೆ ಇವತ್ತಿನ ಡಿಸೈನು. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching friends. Thank you.